ರಾಷ್ಟ್ರಪತಿ ಮುರ್ಮು ಅವರನ್ನ ಭೇಟಿಯಾಗಿದ್ದಾರೆ ಗೃಹ ಸಚಿವ ಅಮಿತ್ ಶಾ. ಉಗ್ರ ದಾಳಿಯ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅಮಿತ್ ಶಾಗೆ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಸಾಥ್ ನೀಡಿದ್ದಾರೆ. ಕಾಶ್ಮೀರದಲ್ಲಿ ಉಗ್ರರ ದಾಳಿಗೆ 26 ಮಂದಿ ಪ್ರವಾಸಿಗರು ಬಲಿಯಾದರು. ಘಟನಾ ಸ್ಥಳಕ್ಕೆ ಸ್ವತಃ ಅಮಿತ್ ಶಾ ಹೋಗಿ ಪರಿಶೀಲನೆಯನ್ನ ಮಾಡಿದ್ರು, ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದುಕೊಂಡ್ರು, ಗಾಯಾಳುಗಳ ಆರೋಗ್ಯ ವಿಚಾರಿಸಿದ್ರು. ಈಗ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಭೇಟಿಯಾದರು. ಜೈಶಂಕರ್ ಅವರು ಕೂಡ ಈ ಸಂದರ್ಭದಲ್ಲಿ ಅಮಿತ್ ಶಾ ಅವರ ಜೊತೆಗಿದ್ದಾರೆ. ಉಗ್ರರ ದಾಳಿ ಹೇಗಾಯ್ತು ಅನ್ನೋದರ ಸಂಪೂರ್ಣ ವಿವರಣೆಯನ್ನ ರಾಷ್ಟ್ರಪತಿಗಳಿಗೆ ನೀಡಿದ್ದಾರೆ ಅಮಿತ್ ಶಾ. ಇದರ ಜೊತೆ ಜೊತೆಗೆ ಮುಂದಿನ ನಡೆಯ ಬಗ್ಗೆಯೂ ಕೂಡ ಚರ್ಚೆಗಳಾಗಿದೆ ಅನ್ನುವಂಥ ಮಾಹಿತಿಗಳಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಭೇಟಿಯಾದಂತಹ ಅಮಿತ್ ಶಾ ಪಹಲ್ಗಾಮ್ನಲ್ಲಾದಂತಹ ಉಗ್ರರ ದಾಳಿಯ ಮಾಹಿತಿಯನ್ನ ನೀಡಿದ್ದಾರೆ, ವಿವರಣೆಯನ್ನ ಕೊಟ್ಟಿದ್ದಾರೆ. ಅಮಿತ್ ಶಾಗೆ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಈ ಸಂದರ್ಭದಲ್ಲಿ ಸಾಥ್ ನೀಡಿದರು. 22ನೇ ತಾರೀಕು ಮಧ್ಯಾಹ್ನದ ವೇಳೆಗೆ ಪಹಲ್ಗಾಮ್ನಲ್ಲಿ ಆದಂತಹ ಉಗ್ರರ ದಾಳಿ, ಇದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನ ನೀಡಿದ್ದಾರೆ ರಾಷ್ಟ್ರಪತಿಗಳಿಗೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಶೇಖರ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಶಶಿ, ಎಷ್ಟು ಹೊತ್ತಿನ ಭೇಟಿ ಇದಾಗಿತ್ತು, ಏನ್ ಅಪ್ಡೇಟ್ ಸಿಗ್ತಾ ಇದೆ?
ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಅಮಿತ್ ಶಾ ಪೆಹಲ್ಗಾಮ್ನಲ್ಲಿ ನಡೆದಂತಹ ದಾಳಿಗೆ ಸಂಬಂಧಪಟ್ಟಂತೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಪ್ರೋಟೋಕಾಲ್ ಕಾರಣಕ್ಕಾಗಿ ದೇಶದಲ್ಲಿ ಯಾವುದೇ ಒಂದು ಈ ರೀತಿಯ ದುರ್ಘಟನೆಗಳಾದಾಗ ರಾಷ್ಟ್ರಪತಿಗಳಿಗೆ ಕೇಂದ್ರ ಸರ್ಕಾರ ವಿವರಣೆಯನ್ನ ಕೊಡಬೇಕಾಗತ್ತೆ. ಆ ವಿವರಣೆಯನ್ನ ಇವತ್ತು ಅಮಿತ್ ಶಾ ಮತ್ತು ವಿದೇಶಾಂಗ ಸಚಿವ ಜೈಶಂಕರ್ ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ವಿವರಣೆಯನ್ನ ಕೊಟ್ಟಿದ್ದಾರೆ. ಸರ್ಕಾರ ತೆಗೆದುಕೊಂಡಂತಹ ಕ್ರಮಗಳು ಮತ್ತು ನಿನ್ನೆ ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿಯಲ್ಲಿ ನಡೆದಂತಹ ಚರ್ಚೆಗಳ ವಿವರಗಳನ್ನ ಕೊಡಲಾಗಿದೆ. ಅಮಿತ್ ಶಾ ಘಟನೆ ನಡೆದ ದಿನವೇ ಶ್ರೀನಗರಕ್ಕೆ ಹೋಗಿದ್ರು, ಅಲ್ಲಿನ ಭದ್ರತಾ ಪರಿಶೀಲನೆಯನ್ನ ಮಾಡಿದ್ರು ಮತ್ತು ಪೆಹಲ್ಗಾಮ್ನಲ್ಲಿ ದಾಳಿ ನಡೆದಂತಹ ಸ್ಥಳಕ್ಕೆ ಅಮಿತ್ ಶಾ ಭೇಟಿ ಮಾಡಿದ್ರು, ಗಾಯಾಳುಗಳ ಸಂಬಂಧಿಗಳನ್ನ ಭೇಟಿ ಮಾಡಿದ್ರು, ಮೃತರ ಸಂಬಂಧಿಗಳನ್ನ ಭೇಟಿ ಮಾಡಿದ್ರು. ಆ ವಿವರಗಳನ್ನ ಕೊಟ್ಟಿದ್ದಾರೆ. ಜೊತೆಗೆ ಭಾರತ ನಿನ್ನೆ ಭದ್ರತಾ ಸಮಿತಿಯ ಜೊತೆ ಸಭೆ ಮಾಡಿ ತೆಗೆದುಕೊಂಡಂತಹ ನಿರ್ಣಯಗಳ ಬಗ್ಗೆಯೂ ಕೂಡ ವಿವರಣೆಯನ್ನ ಕೊಟ್ಟಿದ್ದಾರೆ. ನಿನ್ನೆ ಭಾರತ ಒಂದಷ್ಟು ಪಾಕಿಸ್ತಾನದ ವಿರುದ್ಧ ರಾಜತಾಂತ್ರಿಕ ನಿರ್ಣಯಗಳನ್ನ ತೆಗೆದುಕೊಂಡಿತ್ತು, ಡಿಪ್ಲೊಮ್ಯಾಟಿಕ್ ರಿಟಾಲಿಯೇಷನ್ ಮಾಡುವಂತಹ ನಿರ್ಣಯಗಳು. ಆ ತೆಗೆದುಕೊಂಡಂತಹ ನಿರ್ಣಯಗಳ ಬಗ್ಗೆ ರಾಷ್ಟ್ರಪತಿಗಳಿಗೆ ವಿವರಣೆಯನ್ನ ಕೊಡಲಾಗಿದೆ ಮತ್ತು ಪಾಕಿಸ್ತಾನದ ವಿರುದ್ಧ ಭಾರತ ತೆಗೆದುಕೊಳ್ಳಬಹುದಾದಂತಹ ಸಂಭಾವ್ಯ ಮಿಲಿಟರಿ ಆಪರೇಷನ್ ಬಗ್ಗೆಯೂ ಕೂಡ ವಿವರಣೆಯನ್ನ ಕೊಡಲಾಗಿದೆ. ಜಾಗತಿಕವಾಗಿ ಎಲ್ಲ ದೇಶಗಳು ಕೂಡ ಭಾರತದ ಜೊತೆಗೆ ಈ ಸಂದರ್ಭದಲ್ಲಿ ನಿಂತಿವೆ. ವಿದೇಶಾಂಗ ಸಚಿವರು ವಿದೇಶಗಳಿಂದ ತಮಗೆ ವ್ಯಕ್ತವಾಗ್ತಿರುವಂತಹ ಬೆಂಬಲ, ತಮಗೆ ಸಿಗ್ತಿರುವಂತಹ ಮಾಹಿತಿಯನ್ನ ರಾಷ್ಟ್ರಪತಿಗಳ ಜೊತೆ ಹಂಚ್ಕೊಂಡ್ರೆ, ಗೃಹ ಸಚಿವ ಅಮಿತ್ ಶಾ ಕಾಶ್ಮೀರದ ಸದ್ಯದ ಸ್ಥಿತಿ, ತೆಗೆದುಕೊಂಡಂತಹ ಕ್ರಮಗಳು ಮತ್ತು ನಿನ್ನೆ ಸಭೆಯಲ್ಲಾದಂತಹ ನಿರ್ಣಯಗಳನ್ನ ರಾಷ್ಟ್ರಪತಿಗಳಿಗೆ ವಿವರವಾದ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಎಸ್, thank you Shashi ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.